ಕಾಂಗ್ರೆಸ್ ಅವರು ಒಂಬತ್ತು ಸೀಟ್ಗೆ ಇಳಿದಿದ್ದಾರೆ. ಅವರು ನೂರ ಮೂವತ್ತಾರು ಸೀಟ್ ಏನು ಮೊದಲು ಗೆದ್ದಿತ್ತು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ, ಇವತ್ತು ಒಂಬತ್ತು ಸೀಟಿಗೆ ಅವರು ಇಳಿ ಇಳಿಯೋದಾಗಿದೆ. ಇವತ್ತು ಕರ್ನಾಟಕದ ಜನತೆ ಕೂಡ ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಿ ಹತ್ತೊಂಬತ್ತು ಜನ ಸಂಸದರನ್ನ ಇವತ್ತು ಗೆಲ್ಸ್ಕೊಟ್ಟಿದ್ದಾರೆ.
ಬಿಜೆಪಿಯ ವಿಜಯ ಪರ್ವ, ಪುರಸಭೆಯಲ್ಲಿ ಗದ್ದುಗೆ ಹಿಡಿಯುವ ವಿಶ್ವಾಸ. ಬಂಗಾರಪೇಟೆ ಜನರ ಆಶೀರ್ವಾದ ಮತ್ತು ಮೈತ್ರಿ ಪಕ್ಷದ ಕಾರ್ಯಕರ್ತರ ಅವಿರತ ಪರಿಶ್ರಮದಿಂದಾಗಿ ಇಂದು ಮಲ್ಲೇಶ್ ಬಾಬುರವರು ವಿಜಯ ಮಾಲೆ ಧರಿಸಿದ್ದಾರೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ವಿಜಯದ ದಿಕ್ಸೂಚಿಯಾಗಿದ್ದು, ಕಾರ್ಯತಂತ್ರ ರಚಿಸಲಾಗುವುದು ಎಂದು ಬಿಜೆಪಿ ಜಿಲ್ಲಾ ಮುಖಂಡ ಕೆ ಚಂದ್ರಾರೆಡ್ಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ಕಾರಹಳ್ಳಿ ವೃತ್ತದ ಬಳಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರ ವಿಜಯೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿಜಯೋತ್ಸವದ ಭರದಲ್ಲಿ ಯಾರನ್ನ ಟೀಕಿಸುವ ಗೋಜಿಗೆ ಹೋಗುವುದಿಲ್ಲ. ಜನಾದೇಶ ಮತ್ತು ಆಶೀರ್ವಾದಕ್ಕೆ ತಲೆಬಾಗಿ ಕ್ಷೇತ್ರವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರ ಘಟಕ ಅಧ್ಯಕ್ಷ ಬಿಪಿ ಮಹೇಶ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಬಿಂದಾ ಮಾಧವ, ಹಿಂದುಳಿದ ವರ್ಗಗಳ ಅಧ್ಯಕ್ಷ ಸುರೇಶ್ ನಾಯ್ಡು, ಮುಖಂಡರಾದ ಬಿಸಿ ಮೂರ್ತಿ, ರಾಜಾರೆಡ್ಡಿ, ವೈವಿ ರಮೇಶ್, ಸಿಂಗಾರಹಳ್ಳಿ ಮಧುಸೂದನ್, ರಾಮಚಂದ್ರಪ್ಪ, ಅಮರೇಶ್, ಅಮರಾವತಿ ಮಂಜು ಇತರರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಅರವತ್ತು ನಾಲ್ಕು ಸಾವಿರ ಮತಗಳಿಂದ ಜಯಶೀಲರಾಗಿದ್ದಾರೆ. ಅದರಲ್ಲೂ ಬಂಗಾರಪೇಟೆ ಕ್ಷೇತ್ರದಲ್ಲಿ ಬಂಗಾರಪೇಟೆ ಜನತೆ ಅವರಿಗೆ ತೊಂಬತ್ತೆರಡು ಸಾವಿರ ಮತಗಳನ್ನು ಕೊಟ್ಟು, ಕಾಂಗ್ರೆಸ್ಗೆ ಅರವತ್ನಾಲ್ಕು ಸಾವಿರವನ್ನು ಕೊಟ್ಟು, ಇಪ್ಪತ್ತೆಂಟು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸಿರೋದಕ್ಕೆ ನಾನು ಬಂಗಾರಪೇಟೆಯ ಎರಡೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಏನು ಇವತ್ತು ಮಲ್ಲೇಶ್ ಬಾಬು ಅವರಿಗೆ ಬಂಗಾರಪೇಟೆ ಜನ ಎರಡು ಸಾರಿ ಅವರು ಸೋತಿದ್ರು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ. ಆ ದೇವರು ಅವರಿಗೆ ಆಶೀರ್ವಾದ ಮಾಡಿದ್ದು, ನೀನು ಎಂ ಪಿ ಆಗ್ಬೇಕು, ಎಂಟು ಕ್ಷೇತ್ರಕ್ಕೆ ನೀನು ಪ್ರತಿನಿಧಿ ಆಗ್ಬೇಕಂದ್ಬಿಟ್ಟು ಆ ದೇವರು ಅವ್ರ ಮೇಲೆ ಇವತ್ತು ಆಶೀರ್ವಾದ ಮಾಡಿ ಈ ಎಂಟು ನಮ್ಮ ಕೋಲಾರ ಕ್ಷೇತ್ರದ ಎಂಟು ಕ್ಷೇತ್ರಕ್ಕೆ ಅವರು ನಮ್ಮ ಎಂ ಪಿ ಆಗಿ ಆಯ್ಕೆ ಆಗಿದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸ ವ್ಯಕ್ತಿ ಆತ್ನು. ಇವತ್ತು ನರೇಂದ್ರ ಮೋದಿ ಅವರ ಕೈ ಬಲಪಡಿಸ್ಬೇಕಂತೆ ಜನ, ಬಂಗಾರಪೇಟೆ ಜನತಾ ಮತ್ತು ಕೋಲಾರದ ಜನತೆ ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಇವತ್ತು ಅವರು ಇವಾಗ ಈಗಾಗಲೇ ಇವತ್ತು ಏನೋ ಡೆಲ್ಲಿಯಿಂದ ಬುಲಾವ್ ಬಂದಿದೆ, ಕುಮಾರಸ್ವಾಮಿ ಅವರು ಅವರು ಡೆಲ್ಲಿಗೆ ಹೋಗ್ಬೇಕಂದ್ಬಿಟ್ಟು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದಾರೆ. ಅವರು ಬಂಗಾರಪೇಟೆಗೆ ಮುಂದಿನ ದಿನಗಳಲ್ಲಿ ಒಂದು ದಿನ ಕೊಟ್ಟು ಬಂಗಾರಪೇಟೆಗೆ ಬಂದು ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸೋಣ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇವಾಗ್ಲೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ ಎಲ್ಲ ನಮ್ಮ ಜಿಲ್ಲೆಯಲ್ಲೆಲ್ಲ. ಆದ್ರಿಂದ ನಾವು ಯಾರು ಗುಂಪು ಸೇರೋದು ಬೇಡ. ಮೋದಿ ಅವರ ನೇತೃತ್ವ ಮತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡರ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ ಹತ್ತೊಂಬತ್ತು ಸೀಟನ್ನ ನಾವು ಗೆದ್ದಿದ್ದೀವಿ. ಕಾಂಗ್ರೆಸ್ ಅವರು ಒಂಬತ್ತು ಸೀಟ್ಗೆ ಇಳಿದಿದ್ದಾರೆ. ಅವರು ನೂರ ಮೂವತ್ತಾರು ಸೀಟ್ ಏನು ಮೊದಲು ಗೆದ್ದಿತ್ತು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ, ಇವತ್ತು ಒಂಬತ್ತು ಸೀಟಿಗೆ ಅವರು ಇಳಿ ಇಳಿಯೋದಾಗಿದೆ. ಇವತ್ತು ಕರ್ನಾಟಕದ ಜನತೆ ಕೂಡ ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಿ ಹತ್ತೊಂಬತ್ತು ಜನ ಸಂಸದರನ್ನ ಇವತ್ತು ಗೆಲ್ಸ್ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಬಂಗಾರಪೇಟೆ ಜನತೆಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಏನು ಮೊನ್ನೆ ನಾವು ಒಂದು ನಾಲ್ಕೂವರೆ ಸಾವಿರ ಓಟಲ್ಲಿ ಜೆ ಡಿ ಎಸ್ ಸೋತಿತ್ತು, ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಅವತ್ತಿದ್ದಿಲ್ಲ. ಇವತ್ತು ಎರಡು ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಜೊತೆಗೂಡಿ ಇವತ್ತು ಕೆಲಸ ಮಾಡಿದ್ದಕ್ಕೆ ನಮ್ಗೆ ಅಪ ಅಭೂತಪೂರ್ವ ಬಹುಮತ ಬಂದಿದೆ. ಇಪ್ಪತ್ತೆಂಟು ಸಾವಿರ ಅಂದ್ರೆ ಏನು ಕಮ್ಮಿ ಬಹುಮತ ಅಲ್ಲ ಅದು. ಇವತ್ತು ಜನತೆ ನಮಗೆ ಇಪ್ಪತ್ತೆಂಟು ಸಾವಿರ ಲೀಡ್ ಕೊಟ್ಟು ಗೆಲ್ಸಿದ್ದಾರೆ ಅಂದ್ರೆ ಅದು ಜೆ ಡಿ ಎಸ್ ಮತ್ತು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸಲ್ಲಬೇಕಂದ್ಬಿಟ್ಟು ನಾನು ಹೇಳ್ತೀನಿ. ಇದರಲ್ಲಿ ನಮ್ಮ ಸಂಸದರಾದ ಎಸ್ ಮುನ್ಸಾಮಿ ಅವರು, ಮಾಜಿ ಶಾಸಕರುಗಳಾದ ವೆಂಕಟಮುನಿಯಪ್ಪ ಅವರು, ಎಂ ನಾರಾಯಣ ಸ್ವಾಮಿ ಅವರು, ಇವರ ಶೇಷು ಅವರು, ಎಲ್ಲರೂ ಸೇರಿ, ಎಲ್ ಮಹೇಶ್ ಅವರು ಎಲ್ಲರೂ ಸೇರಿ ಇವತ್ತು ಕೆಲಸ ಮಾಡಿ ಇವತ್ತು ಈ ಬಹುಮತವನ್ನು ನಾವು ತಗೊಂಡಿದ್ದೀವಿ. ನಗರದಲ್ಲೂ ಮೈನಾರಿಟಿ ಏರಿಯಲ್ಲಿ ಬಿಟ್ರೆ ಮಿಕ್ಕಿದ ವಾರ್ಡ್ಗಳಲ್ಲಿ ಏನಿದೆ, ಬೂತ್ಗಳಲ್ಲಿ ಏನಿದೆ, ನಮಗೆ ಜನ ಬಹಳಷ್ಟು ಮತಗಳನ್ನ ಕೊಟ್ಟು ಜಯಶೀಲರಾಗಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೂ ಬಂಗಾರಪೇಟೆ ಜನತೆಗೆ ಎರಡು ಕಡೆನೂ, ಆ ಕಡೆನೂ ಇರ್ಬೋದು, ಈ ಕಡೆನೂ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಬಂಗಾರಪೇಟೆ ಜನ ಜನತೆಗೆ, ನಗರದ ಜನತೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಮಲ್ಲೇಶ್ ಬಾಬು ಅವರು ನಮ್ಮೆಲ್ಲರ ಮೇಲೆ, ಮೂರ್ತಿ ಅಣ್ಣ ಇರ್ಬೋದು, ನಾರಾಯಣ ಇರ್ಬೋದು, ರಾಮಚಂದ್ರ ಅಣ್ಣ ಇರ್ಬೋದು, ಸುರೇಶ್ ಇರ್ಬೋದು, ಎಲ್ಲರ ಮೇಲೆ ನಂಬಿಕೆ ಇಟ್ಟು ನಮ್ಗೆ ಜವಾಬ್ದಾರಿಯನ್ನ ಕೊಟ್ಟಿದ್ರು ಬಂಗಾರಪೇಟೆ ನಗರದಲ್ಲಿ. ಸುನೀಲ್ ಇರ್ಬೋದು, ಮಿಕ್ಕಿದ ಎಲ್ಲಾ ಮುಖಂಡರು ಸೇರಿ ಮಹೇಶ್, ನಮ್ಮ ನಗರ ಅಧ್ಯಕ್ಷ ಮಹೇಶ್ ಬಹಳಷ್ಟು ಶ್ರಮಪಟ್ಟ. ಬಿಂದು ಇರ್ಬೋದು, ನಮ್ಮ ರೂರಲ್ ಅಲ್ಲಿ ರಾಜಾರೆಡ್ಡಿ ಅವರು ಇರ್ಬೋದು, ರಮೇಶ್, why we Ramesh, Shivakumar ಎಲ್ರು, ಆಮೇಲೆ ವಸಂತ್, ನಮ್ಮ ಪುರಸಭಾ ಸದಸ್ಯ ವಸಂತ್ ಅವರು, ಅವರೆಲ್ಲರೂ ಸೇರಿ ಇವತ್ತು ಕಷ್ಟಪಟ್ಟರು. ಕಷ್ಟಪಟ್ಟಿದ್ದಕ್ಕೆ ಬಂಗಾರಪೇಟೆ ನಗರದಲ್ಲಿ ನಮಗೆ ಬಹಳಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ಯಾವತ್ತೂ ನಾವು ಮತಗಳನ್ನ ತಗೊಂಡಿರ್ಲಿಲ್ಲ ಬಂಗಾರಪೇಟೆಯಲ್ಲಿ. ಮೊನ್ನೆ ನಡೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ನಮ್ಗೆ ಆರೂವರೆ ಸಾವಿರ ಕಮ್ಮಿ ಇತ್ತು. ಅದಕ್ ಮುಂಚೆ ಹನ್ನೊಂದುವರೆ ಸಾವಿರ ಕಮ್ಮಿ ಇತ್ತು. ಅದಕ್ ಮುಂಚೆ ಹನ್ನೆರಡು ಸಾವಿರ ಕಮ್ಮಿ ಇತ್ತು ಎಂ ಎಲ್ ಎ ಎಲೆಕ್ಷನ್ಗಳೆಲ್ಲ. ಲಾಸ್ಟ್ ಎಲೆಕ್ಷನ್ ಇದರಲ್ಲೇನು ಎಂ ಪಿ ಎಲೆಕ್ಷನ್ ನಮಗೆ ಏಳು ಸಾವಿರ ಕಮ್ಮಿ ಇತ್ತು ಇಲ್ಲಿ. ಇವತ್ತು ನಾವು ಅದನ್ನ ಎರಡು ಸಾವಿರಕ್ಕೆ ತಗೊಂಡ್ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ನಗರದಲ್ಲೂ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಸಮ್ಮಿಶ್ರವಾಗಿ ಕೆಲಸ ಮಾಡಿದ್ರೆ ನಾವು ಮುನ್ಸಿಪಾಲಿಟಿಯಲ್ಲಿ ಏನಾನ ಎಲೆಕ್ಷನ್ಸ್ ಬಂದ್ರೂ ನಾವು ಮುಂದೆನು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕಾಗತ್ತೆ ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ.